ಎಲ್ರಿಗೂ ನಮಸ್ಕಾರ. ಏನು ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಮುಳಬಾಗಿಲು ತಾಲೂಕು ಎನ್ಒಡ್ಡಲ್ಲಿ ನಮ್ಮ ಕಾರ್ಮಿಕರು ಪ್ರತಿದಿನ ಇಲ್ಲಿ ಕೆಲಸವನ್ನು ಮಾಡುತ್ತಾ ಅವ್ರಿಗೆ ಒಂದು ನಮ್ಮ ಮಾರ್ಕೆಟಿನ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಪ್ರತಿದಿನ ಅವರು ಬಂದು ಇಲ್ಲಿ ವ್ಯಾಪಾರಸ್ಥರು ಬಂದ್ರೂ, ಎಲ್ಲರೂ ಬಂದ್ರು, ರೈತರು ಬಂದ್ರು, ಎಲ್ಲರೂ ಬಂದ್ರೂ ನಮ್ಮ ಕಾರ್ಮಿಕರು ಮುಖ್ಯ. ಯಾಕಂದರೆ ಅವರು ಕೆಲಸ ಮಾಡ್ತಾ ಇದ್ರೇ, ಕೆಲಸ ನಿರ್ವಹಿಸ್ತಾ ಇದ್ದಾನೆ ಇಲ್ಲಿನ ಟೊಮಾಟೊ ಬೇರೆ ರಾಜ್ಯಗಳಿಗೆ ಹೋಗೋಕ್ಕೂ ರಫ್ತು ಮಾಡೋದಕ್ಕೆ ನಮಗೆ ಒಂದು ಅವಕಾಶ ಇರುತ್ತೆ. ಯಾಕಂದರೆ ನಮ್ಮ ರೈತರು ಬೆಳಿಬೇಕಾದ್ರೂ ನಮ್ಮ ಕಾರ್ಮಿಕರು ಇರಬೇಕು. ಅದೇ ರೀತಿ ನಮ್ಮ ವ್ಯಾಪಾರಸ್ಥರಲ್ಲಿ ತರಕಾರಿಯನ್ನು ತೆಗೆದು ಬೇರೆ ಕಡೆ ಕಳಿಸ್ಬೇಕಾದ್ರೂ ನಮ್ಮ ಕಾರ್ಮಿಕರು ಮುಖ್ಯವಾಗಿರಬೇಕು. ಅದಕ್ಕೆ ಪ್ರತಿದಿನ ಅವರನ್ನು ಅವರು ಇದ್ರೇ ನಮಗೆ ಒಂದು ಯಾವುದೇ ಒಂದು ಬಿಸ್ನೆಸ್ ಮಾಡೋದಕ್ಕೂ ನಮ್ಮ ಕಾರ್ಮಿಕರು ಮುಖ್ಯ ಆಗುತ್ತೆ. ಅದೇ ರೀತಿ ನಮ್ಮ ದೇಶಕ್ಕೆ ರೈತರು ಮುಖ್ಯ, ಅದೇ ರೀತಿ ನಮ್ಮ ಕಾರ್ಮಿಕರು ಮುಖ್ಯ, ಅದೇ ರೀತಿ ನಮ್ಮ ಸೈನಿಕರು ಮುಖ್ಯ. ಮೂರು ಇದ್ರೇ ನಮ್ಮ ರಾಷ್ಟ್ರ, ರಾಜ್ಯ ಎಲ್ಲನೂ ಸುರಕ್ಷಿತವಾಗಿರುತ್ತದೆ. ಅದಕ್ಕೋಸ್ಕರ ನಮ್ಮ ಕಾರ್ಮಿಕರಿಗೆ ಒಂದು ನಮ್ಮಲ್ಲೇ ಆದಷ್ಟು ನಾವು ಅವ್ರಿಗೆ ಏನು ಸವಲತ್ತು ಬೇಕಲ್ಲ ಇಲ್ಲಿ ಮಾರ್ಕೆಟಲ್ಲಿ ಮಾಡ್ತಾ ಇದ್ದೀವಿ. ಅವ್ರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿರ ನಾವು ಹೆಲ್ತ್ ಕ್ಯಾಂಪ್ ಆಗಲಿ, ಯಾವುದೇ ಒಂದು ಪ್ರಾಬ್ಲಮ್ ಆದರೂ ನಮ್ಮ ಮಾರ್ಕೆಟು ಒಂದು ಕಮಿಟಿ ಇದೆ, ಮಾರ್ಕೆಟ್ ಒಂದು ಎಲ್ಲರೂ ಅವ್ರಿಗೆ ಜೊತೆಯಲ್ಲಿರ್ತೀವಿ. ಯಾವುದೇ ಪ್ರಾಬ್ಲಮ್ ಆದರೂ ಅವ್ರ ಜೊತೆಯಲ್ಲಿದ್ದು ಅವ್ರಿಗೆ ಏನೇನೋ ಪ್ರಾಬ್ಲಮ್ ಬರ್ದಿರೋ ನಾವು ನೋಡ್ಕೊತಾ ಇದ್ದೀವಿ ಮಾರ್ಕೆಟಲ್ಲಿ. ಅದಕ್ಕೋಸ್ಕರ ಅವ್ರನ್ನ ನಮ್ಮ ಜೊತೆಯಲ್ಲಿ, ನಮ್ಮ ಕೈಯಲ್ಲಿ ಇಟ್ಕೊಂಡು, ನಮ್ಮ ಜೊತೆಯಲ್ಲಿ ಇಟ್ಕೊಂಡು ಅವ್ರನ್ನ ನಾವು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ಜೊತೆಯಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ದೇಶಾದ್ಯಂತ ಎಲ್ಲ ಕಡೆನೂ ಕಾರ್ಮಿಕರ ದಿನಾಚರಣೆ ನಡೆಸ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ಮಾರ್ಕೆಟಲ್ಲಿ ಅವ್ರು ಕರೆಸಿ ಅವ್ರಿಗೊಂದು ಸ್ವೀಟ್ ಕೊಡೋ ಮುಖಾಂತರ ಅವ್ರ ಧೈರ್ಯ ತುಂಬಿಸಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನೀವು ಯಾವಾಗಲೂ ಇದೇ ಥರ ನೀವು ನಮ್ಮ ಜೊತೆಯಲ್ಲಿ ಇರಬೇಕು ಅಂತೇಳಿ ಇವತ್ತು ಮಾರ್ಕೆಟಲ್ಲಿ ಕರೆಸಿ ನಾವು ಒಂದು ಒಂದು ಹಬ್ಬದ ಥರ ಒಂದು ಇದು ಮಾಡಿದ್ದೀವಿ. ಯಾಕಂದರೆ ಅವರಿಂದ ನಾವು ನಾವಿರೋದು, ಅವ್ರಿರೋದ ನಾವು ಜೊತೆಯಲ್ಲಿ ಇರಬೇಕು ಅಂತೇಳಿ ನಾಲ್ಕು ಮಾತು ಹೇಳಿಸ್ತೀನಿ.
ನಾವು ಎನ್ ಆರ್ ಎಸ್ ಸತ್ಯಣ್ಣ ಅವರು ಮಾರ್ಕೆಟ್ನಲ್ಲಿ ಮಂಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ನಮ್ಮ ಯಜಮಾನಿಂದ ತುಂಬ ಅನುಕೂಲ ಆಗಿದೆ. ಅನುಕೂಲ ಮಾಡೋಕೆ ಮಾಡ್ತಾ ಇದ್ದಾರೆ. ದೇವರು ಒಳ್ಳೆ ದೇವರು ಒಳ್ಳೇದು ಮಾಡ್ತಾ ಇದ್ದಾರೆ. ಅವರು ನಮ್ಮ ಕೂಲಿ ಕಾರ್ಮಿಕರಿಗೆ ಏನಾದ್ರೂ ತುಂಬ ಒಳ್ಳೇದು ಒಳ್ಳೆ ಥರ ನೋಡ್ಕೊಳ್ತಾ ಇದ್ದಾರೆ. ನಮ್ಮ ಸತ್ಯಣ್ಣವರು ಎಲ್ಲ ಮಂಡಿ ಮಾಲೀಕರು ಎಲ್ಲರೂ ಕೂಲಿ ಕಾರ್ಮಿಕರಿಗೆ ಎಲ್ಲ ಸೌಕರ್ಯದಿಂದ ನೋಡ್ಕೊಳ್ತಾ ಇದ್ದಾರೆ.
ನಮಸ್ಕಾರ. ನಗವಾರ చిక్కనగవార నಮ್ಮದು వెంకటరామయ్య నా పేరు. మాకు అన్నీ బాగా చూసుకుంటాడు ఎన్ఆర్ఎస్. మా కూలికి ఏమి మోసం చేసేలే. మా సైజు మా కూలి దుడ్డు మాకు ఇచ్చేస్తాడు. మా కార్యక్రమం కూలి అంతా బాగా చూసుకుంటారు. బాగా మాకు ఏ బాధ లేదు. అన్నీ అనుకూలాలు సరిపోయినాయి మాకు. మాకు.